ಹೊನಗನಹಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಇವತ್ತು ಶಿರಾ ತಾಲೂಕು ತುಮಕೂರು ಜಿಲ್ಲೆ ಹೊನಗನಹಳ್ಳಿ ಎಂಬ ಒಂದು ಗ್ರಾಮಕ್ಕೆ ವಿಶೇಷವಾದ ಒಂದು ದೇವರ ಪೂಜೆ. ಹೊನಗನಹಳ್ಳಿ ಗ್ರಾಮಕ್ಕೆ ಬಂದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಹೊನಗನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಶಿರಾ ತಾಲೂಕು ಹೊನಗನಹಳ್ಳಿ. ಇವತ್ತು ಗ್ರಾಮ ದೇವತೆ ಆದಂಥ ಕರಿಯಮ್ಮ ದೇವತೆ ಅಂದರೆ ಇವತ್ತು ಒಂದು 35ರಿಂದ 40 ಕುರಿ ಬಲಿ ಕೊಟ್ಟು ಒಂದು ವಿಶೇಷವಾಗಿ ಸಾವಿರಾರು ಜನಕ್ಕೆ ಊಟವನ್ನು ಹಾಕ್ತಾ ಇದ್ದಾರೆ ಎಲ್ಲ ಸೇರಿ. ಅಂದರೆ ಮಾಂಸದ ಊಟ, ನಾನ್ ವೆಜ್ಜು. ಕರಿಯಮ್ಮನ ಶಕ್ತಿಯುತ ಬಲವಾಗಿ ಇದೆ ಅಂತ ಹೇಳ್ತಾ ಇದ್ದಾರೆ ವಿಶೇಷವಾಗಿ ಊರಿನ ಗ್ರಾಮಸ್ಥರು. ಕೇಳೋಣ. ಮಟನ್ ಊಟ ಮಾಡಿದ್ದಾರೆ ಇವತ್ತು, ನಾನ್ ವೆಜ್ ಊಟ. ನೋಡಿ, ಇದೆ ಊರಿನ ಎಂಟ್ರೆನ್ಸು, ಎಲ್ಲ ಗಿಡಗಳು ನೋಡಿ.
ಮಹಾಮಂಗಳಾರತಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಮಹಾಮಂಗಳಾರತಿ
ಮಹಾಮಂಗಳಾರತಿ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ವಿನಿಯೋಗ ಮಾಡಲಾಗುವುದು.
ನೋಡಿ ಸ್ನೇಹಿತರೆ, ಇವತ್ತು ಈ ಊರಿನಲ್ಲಿ ಬಂದಿದ್ದೀನಿ. ಈ ಊರಿನ ಹೊನಗನಹಳ್ಳಿ ಎಂಬ ಗ್ರಾಮಸ್ಥರು ನಾನ್ ವೆಜ್ ಮಾಡಿ ಜನಕ್ಕೆ, ಸಾವಿರಾರು ಜನಕ್ಕೆ ಊಟವನ್ನು ಹಾಕ್ತಾವ್ರೆ. ಕರಿಯಮ್ಮನ ಪ್ರಸಾದ. ಹೊನ್ನಪ್ಪ ಗಂಡು ದೇವರ ಹೆಸರು, ಹೆಣ್ಣು ದೇವರು ಕರಿಯಮ್ಮ ದೇವತೆ. ನೋಡಿ ಸ್ನೇಹಿತರೆ, ಇವತ್ತು 1,000 2,000 ಮುದ್ದೆ ಮಾಡಿದ್ದಾರೆ. ಕರಿಯಮ್ಮ ದೇವಸ್ಥಾನ, ಕರಿಯಮ್ಮನ ಗುಡಿ ದೇವಸ್ಥಾನಕ್ಕೆ ಎಲ್ಲ ಒಂದು ವಿಶೇಷವಾಗಿ 5,000 ಜನ ಆಗಿರ್ಬೋದು.
ಭಗವಂತ ಯಾವತ್ತೂ ಒಳ್ಳೇದೇ.
ಮಾಂಸದ ಊಟ ಹಾಕಿ 1,000 ಮುದ್ದೆ ಆಗ್ತಾಯಿದೆ ನೋಡಿ. ಆಗಲೇ 1,000 ರೆಡಿಯಾಗಿದೆ ಮುದ್ದೆ.
ಸ್ವಲ್ಪ ಕಮ್ಮಿ.
2,000 ಮುದ್ದೆ ಮಾಡಿದ್ದಾರೆ. ಒಳ್ಳೆ ಅಪಾರವಾಗಿ ಮಾಡ್ತಾವ್ರೆ ಜನಗಳಿಗೆ.
ಹಂಗೆ.
ಸಖತ್ತಾಗಿ ಮಾಡ್ತಾರೆ. ಇಬ್ಬರು ತೋರಿಸ್ತಾರೆ ನೋಡಿ. 1,000 ಮುದ್ದೆ ಆಗೋಕ್ಕೆ ದೊಡ್ಡ ತಪ್ಪಲೆ ಇಕ್ಕಿ ಮಾಡ್ತಾ ಇದ್ದಾರೆ ನೋಡಿ. ಇಬ್ಬರು ತೊಳಸ್ತಾವ್ರೆ, 1,000 ಮುದ್ದೆಗೆ ಇಬ್ಬರು ತೊಳಸ್ತಾವ್ರೆ. ಇವಾಗ ಮಟನ್ ಊಟ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ, 2,000 ಮಾಂಸದ ಊಟ ನೋಡಿ ಸ್ನೇಹಿತರೆ. ಎಲ್ಲ ಮಟನ್ ಊಟ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಕುಟುಂಬಸ್ಥರು, ಗ್ರಾಮಸ್ಥರು ಊಟ ಮಾಡ್ತಾವ್ರೆ. ನೋಡ್ತಾ ಇದ್ದಾರೆ. ದೊಡ್ಡದಾಗಿ ಪೆಂಡಲ್ ಹಾಕಿ ಅಡುಗೆ ಮಾಡಿ ಒಲೆಯಿಂದ ಮಾಡಿ ಮಟನ್ ಊಟ ಅಡುಗೆ ಇಕ್ಕಿ ಮಾಡ್ತಾ ಇದ್ದಾರೆ. ಪೆಂಡಲ್ ಎಲ್ಲ ಹಾಕಿ ಸಾವಿರಾರು ಜನಕ್ಕೆ ಊಟ ಬಡಿಸೋದಕ್ಕೆ ರೆಡಿ ಆಗ್ತಾ ಇದೆ. ಕರಿಯಮ್ಮನ ದೇವಸ್ಥಾನಕ್ಕೆ ಮಾಂಸದ ಊಟವನ್ನು ಮಾಡಿದ್ದಾರೆ. ಒಲೆಯಿಂದ ಕಟ್ಟಿಗೆಯಿಂದ ಮಾಡಿ ಸಾವಿರಾರು ಜನಕ್ಕೆ ನೋಡಿ, 2000 ಜನಕ್ಕೆ ಊಟ ಬಡಿಸಲಾಗುತ್ತೆ, ಮಟನ್ ಊಟ, ಚಿಕನ್ ಊಟ. ಅದಕ್ಕಾಗಿ ನೋಡಿ, ಇವತ್ತು ಹೊನಗಾನಹಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ.
ಈ ದಿನದ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಸಕಲ ಭಕ್ತಾದಿಗಳಿಗೂ ಬಸವೇಶ್ವರ ಸ್ವಾಮಿ ಹಾಗೂ ಕರಿಯಮ್ಮ ದೇವಿಯ ಟ್ರಸ್ಟ್ ವತಿ.
ಶಿರಾ ತಾಲೂಕು ಹೊನಗನಹಳ್ಳಿ ಗ್ರಾಮ, ತುಮಕೂರು ಜಿಲ್ಲೆ. ನೋಡಿ, ಬೋಟಿ ಬೋಟಿ ಗೊಜ್ಜು ರೆಡಿ ಆಗ್ತಾ ಇದೆ. ಬೋಟಿ ದೊಮ್ಮೆ ಎಲ್ಲ ಲಿವರ್ ಬೋಟಿ ಗೊಜ್ಜು ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಬೋಟಿ ಗೊಜ್ಜು ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಕುಟುಂಬ ಶ್ರೀಮಂತರು ರೆಡಿ ಆಗ್ತಾ ಐತೆ. ತಲೆ ಮಾಂಸ ಬೋಟಿ ಗೊಜ್ಜು ರೆಡಿ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಹೊನಗನಹಳ್ಳಿಯಲ್ಲಿ 40 ಕುರಿನ ಏನೋ ಕಡ್ದು ಜನಕ್ಕೆಲ್ಲ ಮಟನ್ನು ಮಾಂಸದ ಊಟ ಹಾಕ್ತವ್ರೆ. ವಿಶೇಷವಾಗಿ ಕರಿಯಮ್ಮನ ದರ್ಶನ ಮಾಡ್ಕೊಳ್ಳಿ. ಶಿರಾದ ಹತ್ರ ಇರುವಂಥ ಹೊನಗಾನಹಳ್ಳಿ ಎಂಬ ಗ್ರಾಮದಲ್ಲಿ ಕರಿಯಮ್ಮನ ಪೂಜೆ ನಡೀತಾ ಐತೆ ನೋಡಿ. ಕರಿಯಮ್ಮ ದೇವರು, ಕರಿಯಮ್ಮನ ವಾಹನ.
ನೋಡಿ ಸ್ನೇಹಿತರೆ, ಕರಿಯಮ್ಮ ಪ್ರಸಾದಕ್ಕೆ ಬಿರಿಯಾನಿ ಊಟ ಎಲ್ಲ ನೋಡಿ. ಸಾವಿರ ಮುದ್ದೆ ಕಟ್ತಾವ್ರೆ ಊಟಕ್ಕೆ. ಎಲ್ಲ ರೆಡಿ ಆಗ್ತಾ ಇದೆ. ನೋಡ್ತಾ ಇದ್ದೀವಿ. ಶಿರಾ ಹತ್ರ ಹೊನಗನಹಳ್ಳಿ.
ದಯವಿಟ್ಟು ಪ್ರಸಾದ ಸ್ವೀಕಾರ ಮಾಡುವವರು ಊಟದ ಹಾಲಿಗೆ ಬರಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ.
ಬೋಟಿ ಗೊಜ್ಜು ರೆಡಿಯಾಗಿದೆ ಸ್ನೇಹಿತರೆ. ಇವತ್ತು ಮಟನ್ ಊಟ ಕರಿಯಮ್ಮ ದೇವಸ್ಥಾನಕ್ಕೆ ಎಲ್ಲ ಮಾಡಿಸ್ಕೊಂತ ಬರ್ತಾರೆ ನೋಡಿ.
ಈ ದಿನದ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಅಣ್ಣ.
ತುಂಬ ಚೆನ್ನಾಗಿ ವಿಶೇಷವಾಗಿ ಮಾಡ್ತಾರೆ.